ಸೇಲ್ ಹಾಕ್ರಿ ಅವೆ.
ಹಾಂ ಹಾಂ ರೀ.
ಹಂಗೆ ಎಲ್ಲ ಅಳತೆ ಮಾಡಿ ಬಾಟಲ್ ಕುಡಿಸ್ಬಿಡ್ತೀವಿ.
ಈಗ ಏನೇನು ಐತ್ರಿ ಇದ್ರಾಗ?
ಇದು ಕಡ್ಲಿ ನೆಶ ನೋಡ್ರಿ, ಅದು ಕಡ್ಲಿ ಪುಡ್ರಿ ಅದು.
ಬರೀ ಕಡ್ಲಿ, ಹಾಂ, ಶೇಂಗಾ, ಹಾಂ ಹಾಂ, ಹಿಂಡಿದೆ.
ಎಣ್ಣೆ ತಕ್ಕಂದಿರ್ತಾರಲ್ರಿ ಮಿಲ್ನಾಗ, ಹಾಂ ಹಿಂಡ್ರಿ ಅದು.
ಈಗ ಮಂದ ಮಾಡಿರಿ ಎರಡೆರಡು
ಹೌದು, ಬಾಟ್ಲಿ ಹಾಕಿ ಕೊಡ್ತೀವಿ, ಬಾಟ್ಲಿ ಕುಡಿಸ್ಬಿಡ್ತೀವಿ.
ಬಾಟ್ಲಿ ರೀ.
ಇಲ್ಲ ಅಂದ್ರೆ ಅವು ಹಂಗೆ ಇಡಕ್ಕೆ ಹೋದ್ರೆ ಕುಡಿತೇವ್ರಿ, ಕಟ್ಬೇಕ್ರಿ ಅವನ್ನ.
ಹಾಂ ರೀ. ಇದು ಸ್ಪೆಷಲ್ ನೀವು ಕಂಡು ಹಿಡ್ಕೊಂಡಿದ್ದ ಅಥವಾ ಎಲ್ಲರೂ ಇದೇ ಥರ ಮಾಡ್ಬೋದಾ?
ಏ ಇದು ಮಾಡಲ್ರಿ, ಕೆಲವು ಮಂದಿ ಗೊತ್ತಿಲ್ಲ ರೀ ಇದು.
ಗೊತ್ತಿಲ್ಲ.
ಇದನ್ನೆಲ್ಲ ಮಾಡೋದು ನಮ್ಮ ನಾವು ಯಾವಾಗಲೂ ಇದನ್ನ ಮರಿ ತಿನ್ಸಿಲ್ರಿ ಇದನ್ನ.
ಹ್ಞೂ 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 ಹಾಗೆ ಸುಮ್ಮನೆ ಕೊಟ್ಬಿಡ್ತಾರೆ ಒಣದ್ರೆ ಅದ್ರ ಬ
ಮರಿ ಭಾಳ ಚೆನ್ನಾಗಿ ಬರ್ತಾವ್ರಿ ಅವಕ್ಕೆ. ಒಣದ ಒಣದ ಹಾಕಿರ ಅದ್ರಾಗ ಅದು ಹಳ್ಳ ಇರ್ತದ್ರಿ ಗಡಿಗೆ, ಹಂಗಾಗಿ ನೀರು ನಾವು ಮಂದಗೆ ಮಾಡಿ ಕುಡಿಸಿಬಿಡ್ತೀವಿ ಅದನ್ನ.
ಹಾಂ ಹಾಂ ರೀ. ಹಾಂ ರೀ. ಹ್ಞೂ
ತಡ್ರಿ ಯಾವ ಮಾಡ್ತಾವ ಬಡ್ದಾಡ್ತಾವ್ರಿ ಅವು, ಬಾಟ್ಲಿ ಹಿಡ್ಕೊಂಡು ಹೋಗ್ಬಿಟ್ರೆ. ಇವಾಗ ಕಸ ಕಡ್ಡಿ ಅವು ಹೊಟ್ಟೆನ ಇರ್ತಾವಲ್ರಿ ಮತ್ತು ಮಿಲ್ನ್ಯಾಗ ಎಲ್ಲ ಹಾಕಿರ್ತಾವ್ರಿ ಅವಕ್ಕೆ.
ಹಾಂ, ಎಲ್ಲ ಅಳಿತೀರಿ.
ಎಲ್ಲ ನಾವು ಭಾಳ ಹೆಚ್ಚು ಕಡಿಮೆ ಹಾಕಿ ಹೊಟ್ಟೆ ಜಾಸ್ತಿ ಬಿಡ್ತದ್ರಿ ಅದು.
ಹಾಂ ಹಾಂ
ಹೆಚ್ಚು ಕಡಿಮೆ ಹಾಕಂಗಿಲ್ಲ ರೀ, ಒಂದು ಹಾಕಿರಿ ಎಲ್ಲ.
ಹಾಂ ಹಾಂ, ಒಂದು ಅಳಿತೀರಿ. ಅಂದ್ರೆ ನೀವೇನು ಈ ದುಂಡಿಗೆ ಇಟ್ಬಿಟ್ರೆ ಒಂದೇ ಕುಡ್ದು ಬಿಡುತ್ತೆ, ಈ ಥರ ಆದ್ರೆ ಎಲ್ಲವಕ್ಕೂ ಕೊಡ್ಬೋದು ಅನ್ನೋದು.
ಹೌದು ಹೌದು, ಎಲ್ಲಕ್ಕೂ ಎಲ್ಲಕ್ಕೂ ಮುಡ್ತೈತ್ರಿ ಅದು.
ಹಾಂ, ಈಗ ನೀವು ಒಂದು ಕೊಟ್ಟಿರಿ ಅಂತ ಹೆಂಗೆ ಗೊತ್ತಾಗತ್ತೆ ರೀ?
ಏ ಗೊತ್ತಾಕವ್ರಿ ನಮ್ಗೆ,
ನಿಮ್ಗೆ ಗೊತ್ತಾಕರ್ರಿ? ನಮಗೆಲ್ಲ ಒಂದೇ ಕಲರ್ ಇರುತ್ತೆ, ನಮ್ಗೆ ಹೆಂಗೆ ಗೊತ್ತಾಗ್ಬೇಕ್ ರೀ?
ನಮಗೆ ಗೊತ್ತಾಕವ್ರಿ.
ಹಾಂ, ಈ ಔಷಧಿ ಏನಾರು ಹಿಂಗೆ ಬಾಯಲ್ಲಿ ಕೊಡ್ಬೋದಾ?
ಹೆಂಗ್ರಿ?
ಈ ಥರ ಬಾಟ್ಲಲ್ಲಿ ಹಾಕಿ ಔಷಧನ?
ಹ್ಞೂ, ಮತ್ತೆ ಹಿಂಗಾರ ಕುಡ್ಸೋದು ಔಷಧ ನಾವು ಔಷಧ ಹಾಕ್ತೇವಲ್ರಿ, ಹಿಂಗೆ ಇದೆ ಇದೇ ಟೈಪ್ ಮಾಡ್ತೀವಿ ನಾವು.
ಹ್ಞೂ.
ಕುರಿ ಒಂದು ನೋಡ್ರಿ, ನಮ್ಮ ಒಂದು ಹತ್ತು ಹನ್ನೆರಡು ಸೂಲ್ ಮಟ ಇರತ್ತೆ ನೋಡ್ರಿ ನಮ್ಮ ಮನ್ಯಾಗ.
ಹನ್ನೆರಡು ಸೂಲ್.
ಹ್ಞೂ, ನಾವು ಹೆಂಗೆ ಜೋಪಾನ ಇಟ್ಟಿರ್ತೀವಿ ಹಂಗೆ ರೀ. ಹನ್ನೆರಡು ಹದಿಮೂರು ಸೂಲ್ ಮಟ ನಮ್ಮ ಕುರಿ ಇದಾವ್ರಿ.
ಹ್ಞೂ, ಒಂದು ಇಪ್ಪತ್ತು ವರ್ಷ ಕುರಿಗೆ.
ಹ್ಞೂ, ಏ ಒಂದು ಕರೆ ಒಂದು ವರ್ಷಕ್ಕೆ ಕಟ್ಕೊಂಬಿಡ್ತೀರಿ ಒಳ್ಳೇದು. ವರ್ಷದ ದಾತ ಅಂತ ಕಟ್ಬಿಡ್ತೀರಿ ಅದು.
ಒಂದು ಒಂದು ವರ್ಷದ ಕಟ್ಕೊಂಡು.
ಒಂದು ವರ್ಷ ಒಂದು ವರ್ಷಲಿಂದ ಒಂದು ಹನ್ನೆರಡು ಅಂದ ಒಂದು ಇಪ್ಪತ್ತು ವರ್ಷ ಇರ್ತದೆ ನೋಡ್ರಿ.
ಈ ವಯಸ್ಸು ನೋಡಿದ್ರ ಐವತ್ತರ ಗಡೆಗೆ ಅದೀರಿ.
ಏ ಐತ್ರಿ, ಅದ್ರ ಮ್ಯಾಗ ರಾಶಿ ಐತಿ. ಅದನ್ನ ಬಿಟ್ರೆ ಬೇರೆ ಯಾವ್ದ್ರಾಗ ಅಷ್ಟು ಇನ್ಕಮ್ ಇಲ್ರಿ.
ಈ ಕುರಿಯಾಗಿರೋ ಮರಿ ಇದ್ರ.
ಹೌದೌದ್ರಿ. ಇಲ್ಲಿ ಕುಕ್ನೂರಾಗ ಅದಾನಲ್ರಿ ಸರ್, ಈತ ನಾಗಪ್ಪ ಅಂತೇಳಿ, ಮೈನಾಳೆ ಆತಾತ ಮೈನಾಳೆ ಆತಾತ ನಾಗಪ್ಪ ಅಂತೇಳಿ.
ಹಾಂ, ಮೈನೇಳ್ಯಾರ. ಹಾಂ
ಈಗ ಒಂದು ಮನೆಯವ್ರು ಯಾರಿಲ್ರಿ ಕಾಯರ್ ಅವ್ರು.
ಹಾಂ
ಅವು ಕೊಪ್ಪಳದಾಗ ಒಂದು ಪರ್ಮಿಷನ್ ಹಾಕ್ಯಾನ್ರಿ ಆತ, ಇದ್ರಾಗ ಅದು ಇದು ಕುಕ್ನೂರಾಗ ಒಂದು ಹಾಕ್ಯಾನ.
ಹ್ಞೂ ಹ್ಞೂ
ಈಗ ಆತನು ಕಮ್ಮಿ ಅಂದ್ರೆ ಈಗ ನಾನು ನೋಡೇ ಒಂದು ಹತ್ತು ವರ್ಷ ಹತ್ತು ವರ್ಷದಿಂದ ಒಂದು ಸಾವಿರ ಕುರಿ ಆತನು ಜಲಿಗಡನಿಲ್ರಿ ಈಗ.
ಹ್ಞೂ ಹ್ಞೂ. ಅದು ಜಾಲಿಗಡದ ಸ್ಪೆಷಲ್ ಏನ್ರಿ?
ಅದು ಅದನ್ನು ಕುರಿ ಮರಿಗೆ ಭಾಳ ಇಂಪಾರ್ಟೆಂಟ್ ವಿಷಯ ಅದು. ಅದನ್ನ ತಿನ್ಸಿದ್ರ ಅದು ಕಂಡರಿಗೆ ಗೊತ್ತಿಲ್ರಿ, ಅದು ಪಕ್ಕ ಕುರಿಕಾರಿಗೆ ಮಾತ್ರ ಗೊತ್ತದ.
ಯಾವ ಥರ ರೀ? ಹಾಂ, ಹೌದ್ರಿ.
ಜಾಲಿ ಸೊಪ್ಪು ಜಾಲಿಕಾಯಿ ಅದ್ರದ್ದು ತಿಳ್ಕೊಂಡ್ ಭಾಳ ಬೇಕ್ರಿ ಅದ್ರಾಗ.
ಹಾಂ,
ಅದನ್ನ ತಿಳ್ಕೊಂಡ್ ಕುರಿ ಮೇಯ್ಸ್ಬೇಕಂದ್ರ ಶಾಣ್ಯರ್ಗೆ ಮಾತ್ರ ಅಷ್ಟ ಗೊತ್ತಾಗ.
ಹೌದ್ರಿ.
ಅದನ್ನ ತಿನ್ಸಿದ ಮಾತ್ಮನ ಬೇರೆ. ನಮ್ಮ ಒಂದು ವರ್ಷ ಕಾಯಿ ತಿನ್ಸಿದ್ವಿ, ಒಂದು ಮೂರು ತಿಂಗಳು ಕಾಯಿ ತಿನ್ಸಿದ್ವಿ.
ಹಾಂ ರೀ. ಹಾಂ ರೀ.
ಒಂದು ಹತ್ತು ಕುರಿ ಎರಡೆರಡು ಇದ್ವು ರೀ ಕುರಿ ಜೊತೆ ಸಟ್ ಒಂದೊಂದು ಕುರಿ ಎರಡೆರಡು, ಇಪ್ಪತ್ತು ಮರಿ ರೀ, ಹತ್ತು ಕುರಿ ಇಪ್ಪತ್ತು ಮರಿ.
ಹ್ಮ್ ಎರಡೆರಡು ಇಳಿದು ರೀ.
ಅವತ್ತಿಗೆ ಇಪ್ಪತ್ತು ಕುರಿ ಹತ್ತು ಮರಿ ಮಾರ್ದ ಸಾವಿರ ರೂಪಾಯಿ ಒಂದು ಮರಿ. ಅವತ್ತಿನ ಕಾಲಕ್ಕೆ ಜೊತೆ ಮ್ಯಾಗ ಮರಿ ಹುಟ್ಟಿದ್ವ, ಸಾವಿರ ಸಾವಿರ ಹಂಗೆ ಮಾರಿದ್ವಿ ನಾವು.
ಹಾಂ ರೀ. ಓ, ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ನೂರು ಕುರಿಗೆ ಎಷ್ಟಾಗ್ಬೋದು?
ಏ ಅವಾಗಿಂದ ಈಗ ನೋಡ್ರಿ, ಒಂದು ಕುರಿ ಇಪ್ಪತ್ತು ಸಾವಿರ ಗಟ್ಲೆ ಮಾರುತ್ತೆ.
ಇಪ್ಪತ್ತು ಸಾವಿರ ಇವತ್ತಿನ ಕುರಿ ರೀ.
ಇಪ್ಪತ್ತು ಸಾವಿರ ಕುರಿ ಇಪ್ಪತ್ತು ಸಾವಿರ ಮಾರ್ತೈತಿ ಒಂದು ಕುರಿ.
ಅವತ್ತು ರೀ
ಅವತ್ತು ಸಾವಿರ ರೂಪಾಯಿಗೆ ಒಂದು ದೊಡ್ಡ ರೊಕ್ಕ ಅದು. ಅದು ದೊಡ್ಡ ಆಟ ರೀ ಅವಾಗ. ಅವಾಗ ಎಷ್ಟು ರೀ, ಆರ್ನೂರು ರೂಪಾಯಿ ಒಂದು ಮರಿ ರೀ. ಒಂದು ಮರಿ ಆರ್ನೂರು, ಒಂದು ಮರಿಗೆ ಆರ್ನೂರು ಕೊಟ್ರೆ ದೊಡ್ಡ ರೊಕ್ಕ ಅದು.
ಆರು ರೂಪಾಯಿ. ಹಾಂ ರೀ. ದೊಡ್ಡ ರೊಕ್ಕ ರೀ.
ಅಂತ ಕಾಲದಾಗ ನಾನು ಸಾವಿರಕ್ಕೆ ಮಾರಿದ್ದೆ, ಮರಿ ಸಾವಿರ ಹಂಗೆ ಮಾರ್ತಿದ್ದೆ ಅವಾಗ.
ಸಾವಿರ ರೂಪಾಯ್ದಂಗೆ ಮಾರ್ತಿದ್ರಿ.
ಸಾವಿರ ಹಂಗೆ ಆರ್ನೂರು ರೂಪಾಯಿ ಮಾರ್ತಿದ್ರ ನಮ್ಮ ನಮ್ಮ ಕಾಲಕ್ಕೆ. ಅವಾಗ ಅತಿ ಹೆಚ್ಚಿಗೆ ಅವು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕಾಲದಾಗ ಮಾರ್ಯಾರ ಬಿಡ್ರಿ.
ಮೂವತ್ತು ನಲ್ವತ್ತು ರೂಪಾಯಿ ಕಾಲ್ದಾಗ ಮಾರ್ರಿ.
ಅವಾಗ ಮಾರ್ಯಾರ, ಅವೆಲ್ಲ ನಮಗೆ ಗೊತ್ತಿಲ್ಲ.
ಹಾಂ ರೀ.
ನಮ್ಮ ಕಾಲದಾಗ ನಾನು ಕುರಿ ಕಾಯ ಮುಂದನ ಆರ್ನೂರು ರೂಪಾಯಿ ಮಾರ್ತೀನಿ ಮರಿ.
ಹಾಂ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ತೆ.
ಇವತ್ತು ನಾನು ಕೊಪ್ಪಳ ಜಿಲ್ಲೆ ಅನ್ಕುಂಟಿ ಗ್ರಾಮದಲ್ಲಿ ವಿಶೇಷವಾಗಿ ಅವರು ಒಂದು ಸಣ್ಣ ಸೈಟ್ನಲ್ಲೇ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಟಗರು ಮರಿ ಸಾಕ್ತಾರೆ. ಇವರ ಅನುಭವ ಎಷ್ಟಂದ್ರ ಸುಮಾರು ಒಂದು ಮೂವತ್ತು ವರ್ಷದಿಂದ ಕುರಿ ಸಾಕಾಣಿಕೆ ಮತ್ತು ಟಗರು ಸಾಕಾಣಿಕೆಯಲ್ಲೇ ಇವರು ಎತ್ತಿದ ಕೈ. ಈಗ ಇವ್ರ ಹತ್ರ ನಾವು ಹೊಸ ಯುವಕರಿಗೆ ಇವತ್ತು ಹೊಸ ಹೊಸಬ್ರು ನಾವು ಟಗರು ಸಾಕ್ಬೇಕು, ಎಷ್ಟೋ ಜನ ಅಂತಾರ ನಾವು ಎಲ್ಲಿ ಸಾಕಾಣಿಕೆ ಮಾಡ್ಬೇಕು, ಯಾವ ತರ ಮಾಡ್ಬೇಕಂತ ಕೇಳೋರ್ ಸಂಖ್ಯೆ ಜಾಸ್ತಿ. ಅಂತವ್ರಿಗೆ ಈ ವಿಡಿಯೋ ಸೂಕ್ತ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಇದು ನಮ್ದು ರೈತರ ಚಾನಲ್ ಅಲ್ಲ, ಹಂಗೆ ರೈತರಿಗೆ ವಿಶೇಷ ವಿಷಯ ಕೊಡೋದ್ರ ನನ್ನ ಉದ್ದೇಶದಿಂದ ಈ ಈ ಮಾಹಿತಿಯನ್ನ ನೀವು ಸಂಪೂರ್ಣ ಪಡಿಬೇಕಪ್ಪ ಅಂದ್ರ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಅಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಇವತ್ತು ಅಣ್ಣರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಅಣ್ಣಾರ ನಮಸ್ತೆ, ನಿಮ್ಮ ನಿಮ್ಮ ಹೆಸರು, ನಿಮ್ಮ ಊರು?
ನಾವು ಮಂಜಾಪ್ ರೀ.
ಮಜಾ ಅಣ್ಣಾರ, ಈಗ ನನಗ ಒಂದು ವಿಷಯ ಬೇಕ್ರಿ. ಏನಂತಂದ್ರ ನಾವು ನಿಮ್ಮ ಅನುಭವ ಹಂಚ್ಕೊಳ್ಳ್ರಿ. ಏನಂದ್ರ ನೀವು ಕುರಿ ಸಾಕ್ತೀರಿ ಸುಮಾರು ವರ್ಷದಿಂದ.
ಹೌದ್ರಿ.
ಈಗ ಅಲ್ಲಿ ಕುರಿ ಬೆಸ್ಟ್, ಟಗರು ಬೆಸ್ಟ್, ಮೇಕೆ ಬೆಸ್ಟ್?
ಕುರಿ ಬೆಸ್ಟ್ ರೀ, ಮೇಕೆ ಚಲೋ ರೀ.
ಹ್ಮ್ ಹ್ಮ್
ಕುರಿ ಮೇಕೆ ಚಲೋ ರೀ ಅವು. ಆದ್ರೆ ಅದರಿಂದ ನಾವು ಹಾಳಾಗಿ ನಿಂದಿರ್ಬೇಕು ಅದಕ್ಕೆ.
ಆಳಾಗಿ ನಿಲ್ಬೇಕು.
ಹೌದು, ನಾವು ಮನೆಯವರೇ ಇರ್ಬೇಕು. ಬೇಡ ನಾವು ಒಂದು ಮಾಡೋದ್ರೆ ಒಂದು ಆಳಾರ್ ತೊಗೋಬೇಕು. ಈಗ ಆಳ್ ಸಿಗಂಗಿಲ್ಲ, ಯಾಕಂದ್ರೆ ಯಾರು ಮಕ್ಕಳು ಕಲ್ಸಲ್ಲ ಈಗ. ಎಲ್ಲಾರು ಶಾಲೆ ಓದಿಸ್ಬೇಕಂತಾರ. ಅವ್ರು ದುಡ್ಕೊಂಡ್ ತಿನ್ನೋಲ್ ರೊಕ್ಕ ಇನ್ನೊಬ್ರು ಕುರಿಯರ್ ಒಳಗೆ ಸಂಬಳ ಯಾರು ಇಡಲ್ಲ ಈಗ.
ಇಲ್ರಿ, ಇದೇನ್ ಕರೆ ಐತೆ, ಸತ್ಯ ಐತೆ.
ಹ್ಞೂ ಹಾಂ ಅಂತೇಳಿ ಅವರು ಇವತ್ತು ಕೂಲಿ ಕೆಲಸ ಮಾಡ್ಕೊಂಡು ಉಂಡ್ರಿ ಚಿಂತಿಲ್ರಿ.
ಯಾಕೆ ಎಜುಕೇಶನ್ ಕೊಡೋಣ, ಮಕ್ಳು ಜಾಣ್ರ ಅಲ್ಲಿ. ಹ್ಮ್
ಮಕ್ಕಳು ಹೋಗಿ ಇನ್ನೊಂದು ಸಂಬಳ ಕುರಿಯಾಗ ಅವಾಗೆಲ್ಲ ಇತ್ತು ರೀ, ಈಗೆಲ್ಲ ಇಲ್ರಿ ಅವೆಲ್ಲ.
ಹ್ಮ್
ಎಲ್ಲರೂ ಅವ್ರವ್ರ ಮಕ್ಳು ಅವ್ರ ಪ್ರೇಮಿಗೆ ಒಂದು ಎರಡು ಹಡ್ಕೊಂಡಿರ್ತಾರೆ.
ಹ್ಮ್
ಹಂಗಾಗಿ ಸಂಬಳದ ನಮ್ಮ ನಮ್ಮ ಮನ್ಯಾಗ ಇವತ್ತು ನಮ್ಮ ಕುರಿ ಕಾಯಕ್ಕೆ ಒಬ್ರು ಕಳ್ಸೋದು ಯಾರು ಕಳ್ಸಲ್ಲ ಅಲ್ರಿ.
ಯಾರು ಕಳ್ಸಲ್ರಿ? ಕಳ್ಸ
ನಾವು ಕುರಿ ಕಾದಾರ ನಮ್ಮ ಮಕ್ಳ ನಾವು ಕಾಯಕ್ಕೆ ಕಳ್ಸಿಲ್ಲ, ಇಂತ ಇನ್ನೊಬ್ರ ಮಕ್ಳು ಹೆಂಗೆ ಕಳಿಸ್ತಾರೆ ಅವ್ರು?
ಹಂಗಾಗಿ ನಮ್ಮ ಮಕ್ಕಳ ನಾವು ಓದಿಸ್ಬೇಕಂತೀವಿ, ನಮ್ಮಂಗೆ ಅವರು ಓದಿಸ್ಬೇಕಂತಿರ್ತಾರೆ. ಹಂಗಾಗಿ ಅವ್ರಿಗೆ ಓದ್ಸೋದ್ರ ಮೇಲೆ ಒಂದು ಪ್ರೇಮ. ಹಂಗಾಗಿ ಈ ಕುರಿ ಒಳಗ ಯಾರು ಸಿಗಂಗಿಲ್ಲ ರೀ ಕಾಯಕ.
ಹ್ಮ್ ಹ್ಮ್
ಅಂದ್ರೆ ಅದ ಅದು ಇನ್ಕಮ್ ರೀ, ಇದಕ್ಕಿಂತ ಇನ್ಕಮ್ ಅದ ಮೇಕೆ ಒಳ.
ಹ್ಮ್ ಹ್ಮ್
ಆದ್ರ ಮತ್ತೆ ಅದಕ್ಕೆ ಈಗ ಆಳುಗಳು ಬೇಕು ಅದಕ್ಕೆ.
ಹ್ಮ್ ಆಳಿಲ್ಲದ್ರಿಂದನ ಇವತ್ತು ಕುರಿ ಸಾಕಾಣಿಕೆ ಬಿಟ್ಟಿರೋದ್ರ.
ಇದಕ್ಕ ಆಳ್ ಬೇಕ್ರಿ ಅದಕ್ಕೆ. ಹೌದು, ಮೇಕೆ ಅಂದ್ರೆ ಅದಕ್ಕೆ ಆಳ್ ಬೇಕ್ರಿ.
ಈ ಮೇಕೆ ರೀ ಅಣ್ಣ?
ಈಗ ಇದಕ್ಕೆ ಆಳ್ಬೇಕು, ಅದಕ್ಕೆ ಆಳ್ಬೇಕು.
ಹ್ಮ್ ಹ್ಮ್
ಕುರಿ ಕಾಯಕ ಒಂದ್ ಆಳ್ಬೇಕು, ಮೇಕೆಗೆ ಆಳ್ಬೇಕು.
ಹ್ಮ್
ಆಳಕ್ಕ ಆಳನ್ ಸಲುವ ಪ್ರಾಬ್ಲಮ್ ಸಲುವಾಗ ನಾವ್ ಇದನ್ನ ಮಾಡಿದ್ವಿ.
ಈ ಟಗರ್ರಿ
ಹಾಗಾದ್ರೆ ಅವ್ನು ಎಲ್ಲಿ ಹೋಗಿಲ್ಲ, ಇಲ್ಲೇ ಮೇದ್ ಬಿಡ್ತಾರ ಮನ್ಯಾಗ ಅವು.
ಇಲ್ಲೇ ಮೇಯ್ಸಿ ಬಿಡ್ತೀರಿ.
ಇಲ್ಲೇ ಮೇಯ್ಸ್ ಬಿಡ್ತಾರ ಅವ್ನು.
ಈ ಅವತ್ತಿನ ನಿಮ್ಮ ಅನುಭವ ರೀ, ಈಗ ಕುರಿ ಸಾಕಾಣಿಕೆ ನಿಮ್ಮ ಸಣ್ಣವರಿದ್ದಾಗ ಯಾವ ತರ ಇತ್ತು, ಈಗಿನ ಪರಿಸ್ಥಿತಿ ಹೆಂಗ್ರಿ?
ಹ್ಮ್ ಈಗಿಂದು ಬಹಳ ಪರಿಸ್ಥಿತಿ ಗಂಭೀರ ಈಗ. ಎಲ್ಲ ಹೊರಗಡೆ ಎಲ್ಲಿ ಮೇಸಕ್ಕ ಭಾಳ ಜಾಗಿಲ್ಲ.
ಭೂಮಿ ಇಲ್ಲ.
ಅವಾಗೆಲ್ಲ ಭೂಮಿ ಇತ್ತು, ಅವಾಗೆಲ್ಲ ರೈತರು ಇಷ್ಟಕ್ಕೊಂದ ಬಿತ್ತಿದ್ದಿಲ್ಲ.
ಹಾ ಹಾ
ಎಲ್ಲೋ ಸ್ವಲ್ಪ ಬಿತ್ತಾರ, ಸ್ವಲ್ಪ ಹಂಗ ಉಳ್ಕೊಂಬಿಡವು.
ಹಾ
ಈಗ ಎಲ್ಲಿ ಒಂದ್ ಗೇಣ್ ಭೂಮಿ ಉಳ್ಸಂಗಿಲ್ಲ ಯಾರು.
ಹಾ
ಯಾಕಂದ್ರ ಅದ್ರದ್ದು ಬೆಲೆ ಜಾಸ್ತಿ ಆಗ್ಬಿಡ್ತ್ರಿ ಭೂಮಿಗೆ.
ಹಾ
ಅದು ಲಾಸ್ಟ್ ಇವತ್ತು ಬೀಳೈತಪ್ಪ, ಜಾಲಿ ಬೆಳ್ದೈತಿ ಅಂದ್ರನ ಅದನ್ನ ಈಗ ಮಾನ ದೊಡ್ಡದಾಗ್ಬಿಡ್ತಲ್ಲ, ಅದನ್ನ ಹೊಲ ಮಾಡ್ಕೊಳಕೈತಿ ಬಿಟ್ರಲ್ಲ.
ಹಾ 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 ಹಿಂಗಾಗಿ ಇವತ್ತು
ಹಿಂಗಾಗಿ ಭೂಮಿಗೆ ಭೂಮಿ ಒಳಗ ಕುರಿ ಮೇಸಕ ಜಾಗ ಹತ್ತಾಕೈತಿ.
ಹಾ
ಅವಾಗೆಲ್ಲ ಎಲ್ಲ ಸಬ್ಬಲ್ಲಿ ಇತ್ರಿ, ನೀರಾವರಿ ಇದ್ದಿಲ್ಲ, ಭಾಳ ಮರುಭೂಮಿ ಮಳೆಗೆ ಇಡ್ತಕ್ಕಂಥದ್ರ ಬಿತ್ತಾರ ಬಿತ್ತಿದ್ರು ಬಿತ್ತಲಾರ್ದಾರ ಇಲ್ಲ, ಭೂಮಿ ಜಗ್ಗ ಪಡ ಇರೋವು.
ಹ್ಮ್ ಹಂಗಾಗಿ ಹ್ಮ್ ಹ್ಮ್ ಪಡ ಇರೋರು
ಹಂಗಾಗಿ ಮೇಕೆ ಮೇಸಕ್ಕ ಅವಾಗೆಲ್ಲ ಇನ್ಕಮ್ ಅನುಕೂಲ ಇತ್ತು.
ಅನುಕೂಲ ಐತೆ. ಇಟ್ ನೀವು ನೂರು ಕುರಿ ಸಾಕುವಾಗ್ರಿ ಯಾವ ಥರ ಆದಾಯ ಇತ್ತು?
ಈಗ ಭಾಳ ಕಷ್ಟ. ಏ ಅದು ದೊಡ್ಡ ಆದಾಯ ರೀ ಅವಾಗ. ಅವಾಗ ಎಷ್ಟು ರೀ, ಆರ್ನೂರು ರೂಪಾಯಿ ಒಂದು ಮರಿ ರೀ. ಒಂದು ಮರಿ ಆರ್ನೂರು, ಒಂದು ಮರಿಗೆ ಆರ್ನೂರು ಕೊಟ್ರೆ ದೊಡ್ಡ ರೊಕ್ಕ ಅದು.
ಆರ್ನೂರು ರೂಪಾಯಿ. ಹ್ಞೂ ರೀ, ದೊಡ್ಡ ರೊಕ್ಕ ರೀ.
ಅಂತ ಕಾಲದಾಗ ನಾನು ಸಾವಿರಕ್ಕೆ ಮಾರಿದ್ದೆ, ಮರಿ ಸಾವಿರಂಗೆ ಮಾರ್ತಿದ್ದೆ ಅವಾಗ.
ಸಾವಿರ ರೂಪಾಯ್ದಂಗೆ ಮಾರ್ತಿದ್ರಿ.
ಸಾವಿರಂಗೆ ಆರ್ನೂರು ರೂಪಾಯಿ ಮಾರ್ತಿದ್ರ ನಮ್ಮ ನಮ್ಮ ಕಾಲಕ್ಕೆ. ಅವಾಗ ಅತಿ ಹೆಚ್ಚಿಗೆ ಅವು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕಾಲದಾಗ ಮಾರ್ಯಾರ ಬಿಡ್ರಿ.
ಮೂವತ್ತು ನಲ್ವತ್ತು ರೂಪಾಯಿ ಕಾಲ್ದಾಗ ಮಾರ್ರಿ.
ಅವಾಗ ಮಾರ್ಯಾರ, ಅವೆಲ್ಲ ನಮಗೆ ಗೊತ್ತಿಲ್ಲ.
ಹ್ಞೂ ರೀ.
ನಮ್ಮ ಕಾಲದಾಗ ನಾನು ಕುರಿ ಕಾಯ ಮುಂದನ ಆರ್ನೂರು ರೂಪಾಯಿ ಮಾರ್ತೀನಿ ಮರಿ.
ಹ್ಞೂ ಆರ್ನೂರು ರೂಪಾಯಿ.
ಆರ್ನೂರು ರೂಪಾಯಿ ಮಾರಿಬಿಟ್ರೆ ಅದು ದೊಡ್ಡ ರೊಕ್ಕ ಅವ್ರಿಗೆ. ಅಂಥದ್ರಾಗ ನಾನು ಸಾವಿರ ಮಾರ್ತಿದ್ದೆ ಅವತ್ತಿಗೆ ಸ್ಟ್ಯಾಂಡ್. ನಾನು ಮರಿ ಮೇಸ್ ಜೋಪಾನ ಮಾಡಿ ಮಾರೋದ್ರಾಗ ಕಡ್ಲೆ ಹಿಂಡಿ ಶೇಂಗಾ ಹಿಂಡಿ ಕುಡಿಸ್ತಿದ್ರಿ ನಾನು.
ಹಾಂ
ಒಂದು ಶೇಂಗಾ ಹಿಂಡಿ ಮಿಲ್ನಾಗ ಹೋಗಿ ಹಿಂಡಿ ತಂದು ಬಿಡ್ತಿದ್ರಿ.
ಶೇಂಗಾ ಹಿಂಡಿ. ಹಾಂ ಹಾಂ
ಹಿಂಡಿ ತಂದು ಹಾಲು ಕುಡಿಯೋದು ಕುಡಿಯೋದವು, ಹಿಂಡಿ ಕುಡಿಸ್ಬಿಡೋದು ಮಧ್ಯಾಹ್ನ ಹೊತ್ತು.
ಹಾಂ
ಮರಿ ಓದ್ ಬಂದ ಬಂದ್ಬಿಡೋದು.
ಓ ಸಾವಿರ ರೂಪಾಯಿ.
ಅವತ್ತಿಗೆ ಒಂದು ಸಾವಿರಕ್ಕೆ ಮಾರ್ತಿದ್ದೆ ಮರಿ.
ಈಗ ಹಿಂಡಿ ಸಿಗಲ್ಲ.
ಆರ್ ಏನ್ರಿ ಐತಲ್ರಿ ಈಗ ಅಲ್ಲಿ ಕಲ್ಸಿನಲ್ಲಿ ಹಾಕ್ಬೇಕ್ರಿ ಅದಕ್ಕೆ.
ಈಗ ಈ ಆ ಹಿಂಡಿ ಸಿಗಲ್ಲ. ಹಾ ಆ ಹಿಂಡಿನ ಹಾಂ
ಬಟ್ ಇವಕ್ಕೂ ಬಿಟ್ಟಿಲ್ರಿ ನಾನು. ಫುಡ್ ಹಾಕಿದ್ರೆ ಇಷ್ಟದ್ನಾಗ ಒಂದು ಟೈಮ್ ಹಿಂಡಿ ಕುಡಿಸ್ತೇನೆ ಅವಕ್ಕೆ.
ಹಾಂ
ಹಿಂಡಿಗೆ ಮಾರಿ ಬರ್ತಾವ್ರಿ ಮರಿ, ಒಳ್ಳೆ ತಾಕತ್ ಬರ್ತಾರ ಮರಿ.
ಹಿಂಡಿ ಬರ್ತಾರೆ. ಈಗ ನೀವು ನೂರು ಕುರಿ ಸಾಕಂದ್ರ ಹೆಂಗಾಗತ್ತೆ?
ನೂರು ಕುರಿ ಸಾಕ್ಬೋದ್ರಿ ಈಗ ಮನ್ಯಾಗ ಕಾಯಲ್ರಿ ಒಬ್ಬನ ಒಬ್ಬರದಲ್ರಿ ಅದು.
ಹಾಂ ಒಬ್ರೇ. ಹಾಂ
ಒಂದು ನೂರು ಕುರಿ ತಗೊಂಡ್ ಹೋಗ್ಬೇಕಂದ್ರ ಮೂವರ್ ಬೇಕದ.
ಹ್ಮ್
ಇಬ್ರು ಕುರಿಯಿಂದ ಹೋದ್ರ ಒಬ್ಬರಲ್ಲಿ ಮರಿ ಜೋಪಾನ ಮಾಡಕ್ ಒಂದ್ ಆಳ್ ಬೇಕು. ಕಟ್ಟಿಗೆ ನೀರು ಕೂಳಿ ನೀರು ನಾವು ಮಾಡ್ಕ್ಯಾನಕ ಅವಕ್ಕ ಮರಿ ಜೋ ಜೋಪಾನ ಮಾಡಕ್ ಒಂದ್ ಆಳ್ ಬೇಕು.
ಹ್ಮ್ ಹ್ಮ್ ಹ್ಮ್
ಇಬ್ರು ಕುರಿ ಮೂವರ್ ಬೇಕು ಅದಕ್ಕೆ. ಒಂದು ನೂರು ಕುರಿ ಕಟ್ಕೊಂಡ್ ಹೊರಗೆ ಹೋದ್ವಿ ಅಂದ್ರ ಮೂರ್ ಜನ ಬೇಕಾಗ.
ಅವತ್ತು ಎರಡ್ ಸಾವಿರ ಒಂದಾಗ್ರಿ ನೂರ್ ಕುರಿಗೆ ಎಷ್ಟ್ ರೇಟ್ ಆಗ್ಬೋದ್ರಿ?
ಹ್ಮ್
ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ನೂರ್ ಕುರಿಗೆ ಎಷ್ಟ್ ಆಗ್ಬೋದ್ರಿ?
ಏ ಅವಾಗಿಂದ ಈಗ ನೋಡ್ರಿ, ಒಂದು ಕುರಿ ಇಪ್ಪತ್ತು ಸಾವಿರ ಗಟ್ಲೆ ಮಾರುತ್ತೆ.
ಇಪ್ಪತ್ತು ಸಾವಿರ ಇವತ್ತಿನ ಕುರಿ ರೀ.
ಇಪ್ಪತ್ತು ಸಾವಿರ ಕುರಿ, ಇಪ್ಪತ್ತು ಸಾವಿರ ಮಾರ್ತೈತಿ ಒಂದು ಕುರಿ.
ಅವತ್ತು ರೀ
ಅವತ್ತು ಸಾವಿರ ರೂಪಾಯಿಗೆ ಒಂದು ದೊಡ್ಡ ರೊಕ್ಕ ಅದು. ನಾವ ತಂದಿರಿ, ನಾವು ಫಸ್ಟ್ ಕುರಿ ತರ್ಬೇಕಾದ್ರೆ ಒಂದು ಸಾವಿರ ರೂಪಾಯಿಗೆ ಒಂದು ಕುರಿ.
ಸಾವಿರ ರೂಪಾಯಿ ಒಂದ್ ಕುರಿ ರೀ.
ಈ ಈಗಿನ ದುನಿಯಾಗ ಆದ ಕುರಿ ಇದ್ರ ಇಪ್ಪತ್ತು ಸಾವಿರ ಮಾರ್ತೈತೆ.
ನೂರ್ ಕುರಿ ಒಂದ್ ಲಕ್ಷ ರೂಪಾಯಿ ಕಷ್ಟ ರೀ ಅವು.
ಹ್ಮ್ ಹೌದೌದು.
ಇವತ್ತು ಐದ ಕುರಿ ಒಂದು ಲಕ್ಷ. ಏನ್ರಿ ವ್ಯತ್ಯಾಸ ಬಹಳ ಆತಲ್ರಿ, ಎಷ್ಟು ಪಟ್ಟು ವ್ಯತ್ಯಾಸ ಆತ.
ಏ ಭಾಳ ಐತೆ. ಹೌದೌದು.
ಈ ಡಿಮಾಂಡ್ ಕಾರಣ ಏನ್ರಿ?
ಡಿಮಾಂಡ್ ಕಾರಣ ಈಗ ಆ ಕುರಿ ಕಮ್ಮಿ ಆಗೈತ್ರಿ, ಅದನ್ನ ತಿನ್ನಾರ ಭಾಳ ಮಂದಿ ಆಗ್ಯಾರ.
ಹಾ,
ಊಟ ದಿನ ಕೆಲವು ಕಡೆ ಸಿ ನಮ್ಮ ಹಳ್ಳಿ ಒಳಗೆ ಕಮ್ಮಿ, ಸಿಟಿ ಒಳಗೆ ಹೋದ್ರೆ ದಿನ ಊಟ ಬೇಕು.
ಊಟ ಮಾಡೋ ಸಂಖ್ಯೆ ಜಾಸ್ತಿ. ಹಾ, ದಿನ ಊಟ ಬೇಕೇ ಬೇಕು.
ಹೌದು, ಹಂಗಾಗಿ ಅದು ಸಾಲೊಂದು. ಈಗ ಜನರು ಜಾಸ್ತಿ ಆಗ್ಯಾರ, ಅದು ಸಾಕಾಣಿಕೆ ಕಮ್ಮಿ ಆಗೈತಿ.
ಹಾ ಹಾ. ಅವತ್ತಿನ ತಳಿಗಳು ಯಾವ್ರಿ, ಇವತ್ತಿನ ತಳಿ ಯಾವ್ರಿ?
ಅವೆಲ್ಲ ಒಂದ ತಳಿ ಏನ್ ಬೇರೆ ಅಲ್ರಿ. ಅವತ್ತಿ ಅವ್ ಯಾವತ್ತಿಗೆ ಅದಾವ್ರಿ ಆ ತಳಿ.
ಯಾವ್ರಿ?
ಅವು ಕರಿಯ ಕುರಿ ಅದಾವು, ಟೆಂಗುರಿ ಅದಾವು, ಅವು ಬಿಳೆ ಮೇಕೆ ಅಂತ ಅದಾವ್ರಿ.
ಹಾ, ಟಂಗುರಿ. ಹ್ಮ್ ಹ್ಮ್
ಯಾ ಕೆಲವು ಕಡೆ ಅದಾವ್ರಿ. ಆ ಏರಿಯಾಕ್ಕೆ ಯಾವ ತಳಿ ಅದಾವ ಆ ತಳಿ ಎಲ್ಲಲ್ಲಿ ಅದಾವ, ಇವತ್ತಿಗೆ ಅದಾವ್ರಿ.
ಹ್ಮ್ ಹ್ಮ್ ಏನ್ ಬದಲಾವಣೆಗೆ ಇಲ್ರಿ ತಳಿಗಳಲ್ಲಿ?
ಅವತ್ತಿಗೆ ತಳಿ ಇವತ್ತಿಗೆ ಅದಾವು, ಇವತ್ತಿಗೆ ಬದಲಾಗಿಲ್ಲ, ಏನು ಬದಲಾವಣೆ ಇಲ್ಲ, ಏನಿಲ್ಲ.
ಬದಲಾವಣೆಗೆ ಇಲ್ಲ.
ಅಲ್ಲ ಅದ ಯಾವ ಏರಿಯಾದಾಗ ಏನೇನ್ ಇರ್ಬೇಕ ಅವು ಅದಾವ್ರಿ.
ಹಾ, ಅಂದ್ರ ನಾವು ಬದಲಾವಣೆಗೆ ಅಷ್ಟೇ ರೀ.
ಹಾ, ನಾ ಬದಲಾವಣೆ.
ಅಂದ್ರ ಮೇಸ ಸ್ಟೈಲ್ ಬದಲಾವಣೆ ಆಗೈತಿ.
ಹೌದೌದ್ರಿ. ಈಗೆಲ್ಲ ನಾನಾ ತರ ಫುಡ್, ಇಂಜೆಕ್ಷನ್ ಅವೆಲ್ಲ ಈಗ ಅವಕ್ಕ ಒಳ್ಳೊಳ್ಳೆದ ಆಹಾರ ಸಿಗಕತೈತಿ ಈಗ.
ಹ್ಮ್ ಅವತ್ತಿ ಸ್ವಲ್ಪ ಕಷ್ಟ ಇತ್ತು
ಕಷ್ಟ ಇಲ್ದ ಇರ್ತಿದ್ದಿಲ್ಲ ಏನು, ಬರೀ ಅಡವ್ಯಾಗ ಮೇದ್ ಬರ್ಬೇಕು. ಅದು ಅಡವ್ಯಾಗ ಮೇದ್ ಬರ್ಬೇಕು.
ಅಡವೆ ಬೇಗ.
ಜನರಿಗಿನ್ನಷ್ಟು ಜನ್ರೇಷನ್ ಇದ್ದಿಲ್ಲ, ಏನ್ ತಿನ್ಸ್ಬೇಕು ಅವಕ್ಕ, ಏನ್ ಬಿಡ್ಬೇಕು ಅನ್ನೋದು ಗೊತ್ತಿದ್ದಿಲ್ಲ.
ಹಾ ಹಾ ಗೊತ್ತಿದ್ದಿಲ್ರಿ.
ಬರೀ ಹುಲ್ಲು, ಮೇವು, ಹೊಟ್ಟು, ಜಾಲಿ ಸೊಪ್ಪು, ಬೇನ್ ಸೊಪ್ಪು ಇಂಥವೆಲ್ಲ ಮೇಸರ ಅವಾಗೆಲ್ಲ.
ಹಾ
ಯಾಕಂದ್ರೆ ಇಷ್ಟಕ್ಕೊಂದ ಜನರಲ್ ಇದ್ದಿಲ್ಲ ಜನ.
ಹ್ಮ್
ಈಗೆಲ್ಲ ಜನ ಶಾಣ್ಯರ್ ಅದಾರ, ಎಲ್ಲ ಬಜಾರ್ ಹೋಗ್ತಾರ, ಏನ್ ಅಂತಂತ ತಿಳ್ಕೊಂತಾರ, ಎಲ್ಲ ತಂದು ಹಾಕ್ತಾರ ಅವಕ್ಕ.
ಈ ಜಾಲಿ ಸೊಪ್ಪ ಅಂದ್ರೆ ಇವತ್ತು ಜಾಲಿಗಿಡನೇ ಇಲ್ಲ.
ಜಲಿಗಿಡ ಇಲ್ರಿ ಈಗ.
ಅದು ಜಾಲಿಗಿಡದ ಸ್ಪೆಷಲ್ ಏನ್ರಿ?
ಅದು ಅದನ್ನು ಕುರಿ ಮರಿಗೆ ಭಾಳ ಇಂಪಾರ್ಟೆಂಟ್ ವಿಷಯ ಅದು. ಅದನ್ನ ತಿನ್ಸಿದ್ರ ಅದು ಕಂಡರಿಗೆ ಗೊತ್ತಿಲ್ರಿ, ಅದು ಪಕ್ಕ ಕುರಿಕಾರಿಗೆ ಮಾತ್ರ ಗೊತ್ತದ.
ಯಾವ ತರ ರೀ? ಹಾನ್, ಹೌದ್ರಿ.
ಜಾಲಿ ಸೊಪ್ಪು, ಜಾಲಿಕಾಯಿ ಅದ್ರದ್ದು ತಿಳ್ಕೊಂಡ್ ಭಾಳ ಬೇಕ್ರಿ ಅದ್ರಾಗ.
ಹಾಂ
ಅದನ್ನ ತಿಳ್ಕೊಂಡ್ ಕುರಿ ಮೇಯ್ಸ್ಬೇಕಂದ್ರ ಶಾಣ್ಯರ್ಗೆ ಮಾತ್ರ ಅಷ್ಟ ಗೊತ್ತದ.
ಹೌದ್ರಿ.
ಅದನ್ನ ತಿನ್ಸಿದ ಮಾತ್ಮನ ಬೇರೆ. ನಮ್ಮ ಒಂದು ವರ್ಷ ಕಾಯಿ ತಿನ್ಸಿದ್ವಿ, ಒಂದು ಮೂರು ತಿಂಗಳು ಕಾಯಿ ತಿನ್ಸಿದ್ವಿ.
ಹಾನ್ ಹಾನ್
ಒಂದು ಹತ್ತು ಕುರಿ ಎರಡೆರಡು ಇದ್ವು ರೀ ಕುರಿ ಜೊತೆ ಸಟ್ ಒಂದೊಂದು ಕುರಿ ಎರಡೆರಡು, ಇಪ್ಪತ್ತು ಮರಿ ರೀ, ಹತ್ತು ಕುರಿ ಇಪ್ಪತ್ತು ಮರಿ.
ಹ್ಮ್ ಎರಡೆರಡು ಇಳಿದು ರೀ.
ಅವತ್ತಿಗೆ ಇಪ್ಪತ್ತು ಕುರಿ ಹತ್ತು ಮರಿ ಮಾರ್ದ ಸಾವಿರ ರೂಪಾಯಿ ಒಂದ್ ಮರಿ. ಅವತ್ತಿನ ಕಾಲಕ್ಕೆ ಜೊತೆ ಮ್ಯಾಗ ಮರಿ ಹುಟ್ಟಿದ್ವ, ಸಾವಿರ ಸಾವಿರ ಹಂಗೆ ಮಾರಿದ್ವಿ ನಾವು.
ಹಾನ್ ಓ,
ಇಪ್ಪ ಹತ್ತು
ಅಂದ್ರ ಆ ಫುಡ್ ತಿನ್ಸಿದ್ರ ಅಂದ್ರ ಜಾಲಿಗಿಡ ಫುಡ್.
ಜಾಲಿಕಾಯ್ದ ಮಾತ್ ಮರಿ ಅವಾಗ.
ಹ್ಮ್ ಹ್ಮ್
ಹ್ಮ್ ಜಾಲಿಕಾಯಿ ತಿಂದ್ಬಿಟ್ರೆ ಅದ್ರ ಮೈಮನ ಬೇರೆ.
ಈಗ ಈಗ ಜಾಲಿ ತಿಂತಾವಲ್ರಿ,
ಈಗ ಜಲಿ ಅವು ಯಾವತ್ತಿಗೆ ಅದಾವ ಬಿಡ್ರಿ, ಅವು ತಿಂತಾವ. ಆದ್ರ ಆ ಜಲಿ ಮುಂದೆ ಅಲ್ರಿ, ಕರೆ ಜಲಿ ಕರೆ ಜಾಲಿಕಾಯಿ ತಿನ್ಬೇಕು.
ಕರಿ ಜಾಲಿ ಮುಂದ ಅಲ್ಲ. ಈ ಗಿಡ ಎಲ್ಲ ಹೋಗ್ಬಿಟ್ಟವ್ರಿ, ಅಳಿವಿನ ಹೆಂಚಾಗದಾವ ಈಗ ರೈತರಿಗೆ.
ಎಲ್ಲ ತೋದ್ ಈಗೆಲ್ಲ ನೀರಾವರಿ ಆಗ್ಬಿಡ್ತಲ್ರಿ, ಭೂಮಿ ಒಳಗೆ ಮುಳ್ಳು ಹಾಕಾವ ಅಂತೇಳಿ ಅವನ್ನೆಲ್ಲ ತೆಗಿಯಕೈತಿ ಬಿಡ್ರಿ.
ಹಾ, ಅವತ್ತಿಗೆ ಎಷ್ಟೋ ಜನ ಆ, ಕುರಿಗಾರ್ರಿ ಆ ಜಾಲಿಕಾಯಿ ಬಡ್ಕೊಂಡ್ ಅವರೆಲ್ಲ ಕರಿ ತರಿಗ್ ಬರ್ತಿದ್ರು ಹೊಲನ.
ಹೌದೌದು, ಜಾಲಿಕಾಯಿ ತಿನ್ನಿಸ್ಬೇಕ್ರಿ ಕುರಿಗೆ.
ಈ ಕುರಿ ವಿಷಯದಾಗ ಒಂದ್ ವರ್ಷಕ್ಕೆ ಒಂದ್ ಸರಿಯಾರ ಮೂರ್ ತಿಂಗಳ ಎರಡ್ ತಿಂಗಳು ತಿನ್ಬೇಕ್ರಿ ಅದು.
ಮೂರ್ ತಿಂಗಳದಾಗ ಒಂದ್ ಸರಲ್ಲೇ, ವರ್ಷದಾಗ ಒಂದ್ ಸರ
ಒಳ್ಳೆ ತ್ರಾಣ ನೋಡ್ರಿ ಕುರಿ ಅಂತ ತಿಂದ್ರ ಒಳ್ಳೇದದು,
ಒಳ್ಳೇದ್ರ ರೋಗ ಬರಲ್ಲ.
ಯಾವ ಪ್ರಾಬ್ಲಮ್ನು ಬರಲ್ರಿ ಅದು. ಜಾಲಿ ಸೊಪ್ಪು ತಿಂದ್ಬಿಟ್ರ ಪ್ರಾಬ್ಲಮ್ ಅನ್ನೋದಿರಲ್ರಿ.
ಹ್ಮ್ ಹ್ಮ್
ಆ ಕುರಿ ಜೋಪಾನನ ಬೇರೆ ರೀ ಅದು. ಜಾಲಿ
ಅಣ್ಣ, ಈಗ ನೀವು ಹೆಸರು ಕೊಟ್ಟು ಕರಿತಿದ್ರಿ, ಅವಕ್ಕ ಯಾವ ತರ ಹೆಸರು ತಯಾರು ಮಾಡ್ತಿದ್ರಿ? ಈಗ ಈಗ ಒಂದು
ನಾವ್ ಏನಿರ ದಿನ ಮತ್ತೆ ಅವಕ್ಕ ಪತಿಯಾಲ ಬೇರೆ ಕುರಿ ಕುಡಿಸ್ತೀವಲ್ರಿ, ಒಂದ್ ಹೆಸರು ಇಟ್ಕೊಂಡ್ಬಿಡ್ತಿದ್ವಿ ಅವಕ್ಕೆ.
ಹ್ಮ್ ಹ್ಮ್ ಈಗ ಏನೇನ್ ಹೆಸರು ಇರ್ಬೋದು ನಿಮ್ಮ ಇದ್ರಾಗ?
ಎಸ್ ನಮ್ಗೆ ಅವು ಈಗೆಲ್ಲ ಈಗ ಅವಾಗೆಲ್ಲ ನಾವು ಒಂಥರ ಅವು ಅವು ಹೆಸರು ಇರ್ತಾವ್ರಿ ಅವಕ್ಕೆ ಮರಿಗೆ ಹೆಸರು, ಮಚ್ಚ ಟಗರ್ ಮರಿ, ಅಳಲ್ ಮರಿ, ಜಾಲ್ ಮರಿ ಇಂಥವೆಲ್ಲ ಹಿಂಗ್ ಕರಿತಿದ್ರಿ.
ಹಾನ್ ಹಾ ಜಾಲ್
ಈಗೆಲ್ಲ ಈಗ ಒಂದ್ ಸ್ಪೆಷಲ್ ರೀ, ಎಲ್ಲ ಸಿನಿಮಾ ಇರೋದ್ರ ಹೆಸರು ಇಟ್ಬಿಡ್ತಾರ್ರಿ ಅವ್ರು.
ಈಗ ಅಂತ ಹೇಳ್ತಾರ್ರಿ.
ಅಯ್ಯೋ ಅವು ಸಿನಿಮಾ ಇರೋ ವಿಷ್ಣುವರ್ಧನ, ಪುನೀತ್ ರಾಜ್ಕುಮಾರ, ಏ ಒಂದೊಂದ್ ಎಲ್ಲ ಹುಡ್ರು ಭಾಳ ಸಿಸ್ಟಮ್ ಇಡಕ್ರಿ.
ಹ್ಮ್ ಹ್ಮ್
ಈಗ ಕುರಿ ಒಳಗೆ ಹೋಗ್ಬಿಟ್ರ ಈಗ ನಾವೆಲ್ಲ ಹಂಗೆಲ್ಲ ಇಟ್ಟಿಲ್ಲ.
ಹ್ಮ್ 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 ಹ್ಮ್
ನಾವು ಮರಿ ಹೆಸರು ಯಾವ ಹೆಸರು ಇರ್ತಾವ ಅವನ್ನ ಕರಿತೀವಿ ನಾವೆಲ್ಲ.
ಹಾಂ
ಈಗಿನಾರ ಅವಕ್ಕೆ ಒಂಥರ ಸಿನಿಮಾ ಇರೋದಾರ ನಿಂತಂಗೆ ಇಟ್ಬಿಡ್ತಾರ ಅವ್ರು. ಏ ಬಂದ್ಬಿಡ್ತಾರ್ರಿ.
ಬರ್ತಾವಲ್ರಿ ಹಂಗ ಕರೆದ್ರ?
ಇದು ಈ ಜಾತಿ ಐತಲ್ರಿ, ಈ ಜಾತಿ ಒಂದ್ ಚೂರು ಮೆಸದ್ರಾಗ ಜೋಪಾನ ಮಾಡೋದ್ರಾಗ ಹಿಂದ ಮುಂದೆ ಅಡ್ಡಾಡಿದ್ವಿ ಅಂದ್ರ ಎಲ್ಲಿ ನಮ್ಮನ್ನ ಬಿಟ್ಟು ಹೋಗಲ್ರಿ ಅವು.
ಹಾನ್ ಹ್ಞೂ ರೀ. ನಂಬಿಕಸ್ತ ಜಾತ್ರೆ.
ಹೌದೌದ್ರಿ. ಇಲ್ಲೇ ನಮ್ಮ ಓಣೆ ಒಂದ್ ಹುಡುಗ ಅದನ್ರಿ, ಗಾಡಿ ಮೇಲೆ ಹೋಯ್ತೇನ್ರಿ, ಗಾಡಿ ತಂದು ಹೋಕನ್ರಿ ಅವ.
ಹ್ಞೂ ರೀ.
ಗಾಡಿ ಚಾಲು ಮಾಡಿ ಬಂದ್ಬಿಟ್ನಂದ್ರ ಅವ್ನ ಗಾಡಿಯಿಂದ ಹೋಗತ್ರಿ ಮರಿ.
ಮರೀ ರೀ.
ಹ್ಮ್ ಬೈಕಿನಿಂದ ಹೋಗತ್ತ. ಮತ್ತೆ ಎಲ್ಲಿ ಯಾರು ಬಂದ್ರು ಹೋಗಲ್ಲ, ಎಲ್ಲಿ ಬಿಟ್ರು ಅವ್ನ ಬೈಕಿನಿಂದ ಹೋಗತ್ತ.
ಅಷ್ಟು ವಿಶ್ವಾಸ ರೀ.
ಹಾ ಅಷ್ಟು ಐತ್ರಿ. ಒಂದ್ ಸರಿ ಅವು ಒಬ್ಬ ಮನುಷ್ಯ ಒಮ್ಮೆ ಅಪ್ಪಿ ಅಂತಂದ್ರ ಎಲ್ಲಿ ಹೋಗಲ್ಲ ನೋಡ್ರಿ ಬಿಟ್ಟವು.
ಎಲ್ಲೆಲ್ಲಿ ಹೋಗಲ್ಲ.
ಈಗ ನಾನು ಒಂದ್ ಕಂಟಿನ್ಯೂ ಹೊಲಕ ಮನೆಗೆ ಹಿಡ್ಕೊಂಡು ಅಡ್ಡಾಡಕತ್ತೀನಿ ಅಂದ್ರ ಯಾರು ಬಂದ್ರು ಹೋಗಲ್ಲ, ಎಲ್ಲಿ ಹೋದ್ರು ಹೋಗಲ್ಲ. ನಾನು ಎಲ್ಲಿ ಹೋಗಿರ್ತಾನೆ ಅಲ್ಲೇ ಹೋಗಲ್ಲ,
ನೀವು ಕರೆದ್ರೆ ಎಲ್ಲಾದ್ರ ಬರ್ತಾವ್ರಿ?
ಎಲ್ಲಾದ್ರೂ ಬರ್ತಾರ.
ನಿಮ್ ಧ್ವನಿ ಬರ್ತಾವ ಅಥವಾ ಹೆಸರಿಟ್ಟಕ್ ಬರ್ತಾವ್ರಿ?
ದಿನಸ ಅವಕ್ಕೊಂದು ನಮ್ಮದು ಅಭ್ಯಾಸ ರೀ ಅವಕ್ಕ.
ಹ್ಮ್
ಈ ನಮ್ಮ ಮನೆ ಒಳಗೆ ನಾವು ಮಕ್ಳು ಏನ್ರ ನಾವು ಅಣ್ಣ ತಮ್ಮ ಅಂತ ಇರ್ತೀವಲ್ರಿ, ನಮ್ಮ ಅನ್ನೋದು ಹೆಂಗಿರ್ತೈತಿ ಹಂಗ ಅಭಿಮಾನ ಇರ್ತಾರ ಅವಕ್ಕ.
ಹ್ಮ್ ಹ್ಮ್ ಹ್ಮ್
ನಾವು ದಿನ ಕಂಟಿನ್ಯೂ ಮೆಸ್ಗೆ ಅಂತ ಹೋಗ್ಬಿಟ್ರ ನಮ್ಮನ್ನ ಬಿಟ್ಟು ಎಲ್ಲಿ ಹೋಗಲ್ಲ ಅವು. ಬೇರೆ ಯಾವ್ದಾರ ಹಿಂಗಾಚೆ ಮುಂದಾಚೆ ಹೋದ್ರು ಹೋಗಲ್ರಿ ಅವು.
ಹೋಗಲ್ಲ. ಮೇಕೆ ಹಂಗ್ರಿ?
ಮೇಕೇನ್ ಹಂಗಾರೆ ಅವು. ಅವಾಗೆಲ್ಲ ನಾವು ಕುರಿ ಕಾಯ್ತಿವಲ್ರಿ, ನಾವು ಹಿಂದೆ ಊರ್ತ ಹೋಗ್ತಿದ್ದಿಲ್ಲ.
ಹ್ಮ್
ಮುಂದೆ ಹೋಗ್ಬಿಟ್ರೆ ಸಾಕು ನಮ್ಮಿಂದೆಲ್ಲ ಅವು ನೂರ್ ನೂರು ಕುರಿನ ನಮ್ಮಿಂದ ಅವು.
ಹೋ ಹ್ಮ್ ನಿಮ್ಮಿಂದ ನೂರು ಕುರಿನೇ ನಿಮ್ಮಿಂದ ಇರ್ತಿದ್ರಿ, ನೀವ್ ಮುಂದಿರ್ತಿದ್ರಿ.
ನಾವು ಹ್ಮ್ ಹಿಂದ ಬಂದ್ಬಿಡವ್ರಿ ಅವು. ನಾವು ಮುಂದೆ ಅವು ಒಟ್ಟ ನಾವು ಹಿಂದೆ ಇರ್ತಿದ್ದಿಲ್ಲ. ನಾವು ಹಗಲೆಲ್ಲ ಅಡವೆ ಮೆಸ್ಕೊಂಬರದ ಮನೆ ಕಡೆ ಈ ಕಡೆ ಮನೆ ಕಡೆ ಎಲ್ಲ ಹೊಲ್ದ ಜಮೀನ ತರ್ಬಿತ್ತಿಲ್ಲ.
ಹಾ ಹ್ಮ್ ಹ್ಮ್
ಹೊಲ ಕಡೆ ಹೊಂಟಿವಿ ಅಂದ್ರ ಟರ್ರ ಅಂತೇಳಿ ಕರ್ದ ಮುಂದೆ ಹೋಗ್ಬಿಟ್ರೆ ಆ ಸೀದಾ ಮಂದಿ ಹೊಲ ಮಾಡ ನಾವು ಮುಂದೆ ಮುಂದೆ ಅವು ಹಿಂದಿಂದ. ನಾವು ಒಟ್ಟ ಹಿಂದೆ ಬರ್ತಿದ್ದಿಲ್ಲ ಅವಕ್ಕೆ ಸುಮ್ಮನೆ ಮುಂದೆ
ಹ್ಮ್ ಅದ ಇದು ಹಂಗ ಏನಾತ ನೀವ್ ಆತರ ಕಲ್ಸಿದ್ರಿ, ರೂಢಿ ಮಾಡಿದ್ರಿ?
ಇಲ್ರಿ, ನಾವು ಕಲ್ಸತ್ತೆ ಹೆಂಗ್ರಿ ಅವನು.
ಓ ನಾ ನಾವು ಹೆಂಗ್ ಕಲಿಸ್ತೀವಿ ಹಂಗ ಅವು ಕಲಿತೇವ್.
ಹೌದೌದು ಹಂಗೆ ಕಲ್ತು ಬಿಡ್ತಾರ. ನಾವು ಮುಂದೆ ಕರ್ಕೊಂಡ್ ಹೋಗ್ಬಿಟ್ರೆ ಸಾಕ್ರಿ ಅವನು. ಸೀದಾ ಹಿಂದೆ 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 ಬಸ್ ಸೀದಾ ಮಂದಿ ಹೊಲಕ್ಕೆ ಹೋಗೋ ಮಟ್ಟ ನಮ್ಮ ಹಿಂದಾರೆ ಅವು.
ಈಗ ನೂರು ಕುರಿ ಮರಿ ಸಾಕಿದ್ರಿ, ಮಾರಿಬಿಟ್ರಿ, ಹೊಲ ಹಿಡಿದ್ರಿ. ಬಟ್ ಆ ಕುರಿ ಮರಿ ಸಾಕಿಂದ ನಿಮ್ಗೆ ಹೆಂಗ ಫೀಲ್ ಆತ್ರಿ?
ಏ ಅದು ಬೆಸ್ಟ್ ಅದ, ಅದನ್ನ ಮಾಡ್ಬೇಕ್ರಿ ಒಂದ್ ರೀತಿ ನೋಡಿದ್ರ.
ಅದನ್ನ ಮಾಡ
ನಾವು ಒಂಟಿಗೆರ ಅನ್ನೋದು ಸುಮ್ಮನೆ ಕೈ ಬಿಟ್ಬಿಟ್ವಿ ಅಂದ್
ಸಾಕ್ಬೇಕ್ರಿ.
ಸಾಕ್ಬೇಕ್ರಿ ಅನ್ನ. ಈ ಮಕ್ಳು ಸ್ವಲ್ಪ ಓದಕತ್ಯಾರಿ, ಓದಾರ ಮುಗಿಲ್ರಿ ಅವ್ರು, ನೋಡೋಣ ಅವ್ರದ್ದೆಲ್ಲ ಎಜುಕೇಶನ್ ನೋಡ್ಕ್ಯಂದ ನೀನು ಅದ್ರ ಮ್ಯಾಗ ಆಸೆ ಐತ್ರಿ ಮಾಡ್ಬೇಕು ನಾವು.
ಹಾ ಇನ್ನೂ ಆಸೆ ಐತ್ರಿ.
ಹ್ಮ್
ಈ ವಯಸ್ಸು ನೋಡಿದ್ರ ಐವತ್ತರ ಕಡೆಗೆ ಅದೀರಿ.
ಏ ಐತ್ರಿ ಅದ್ರ ಮ್ಯಾಗ ಅದ್ರ ಆಸೆ ಐತಿ. ಅದನ್ನ ಬಿಟ್ರ ಬೇರೆ ಯಾವ್ದ್ರಾಗ ಅಷ್ಟು ಇನ್ಕಮ್ ಇಲ್ರಿ.
ಈ ಕುರಿಯಾಗಿರೋ ಮರಿ ಇದ್ರ.
ಹೌದೌದ್ರಿ. ಇಲ್ಲಿ ಕುಕ್ನೂರಾಗ ಅದಾನಲ್ರಿ ಸರ್, ಈತ ನಾಗಪ್ಪ ಅಂತೇಳಿ, ಮೈನಾಳೆ ತಾತ, ಮೈನಾಳೆ ತಾತ ನಾಗಪ್ಪ ಅಂತೇಳಿ.
ಹ್ಮ್ ಮೈನೇಳ್ಯಾರ. ಹ್ಮ್
ಈಗ ಒಂದು ಮನೆಯವ್ರು ಯಾರಿಲ್ರಿ ಕಾಯರ್ ಅವ್ರು.
ಹ್ಮ್
ಅವು ಕೊಪ್ಪಳದಾಗ ಒಂದು ಪರ್ಮಿಷನ್ ಹಾಕ್ಯಾನ್ರಿ ಆತ, ಇದ್ರಾಗ ಅದು ಇದು ಕುಕ್ನೂರಾಗ ಒಂದು ಹಾಕ್ಯಾನ.
ಹ್ಮ್ ಹ್ಮ್
ಈಗ ಆತನು ಕಮ್ಮಿ ಅಂದ್ರೆ ಈಗ ನಾನು ನೋಡೆ ಒಂದು ಹತ್ತು ವರ್ಷ, ಹತ್ತು ವರ್ಷದಿಂದ ಒಂದು ಸಾವಿರ ಕುರಿ ಆತನು.
ಹ್ಮ್ ಹ್ಮ್
ಈಗ ಎಷ್ಟು ಅದ ನಂಗೆ ಗೊತ್ತಿಲ್ರಿ. ಅವು ಒಂದು ಸಾವಿರ ಕುರಿ ಕಟ್ತಾನ್ರಿ ಒಬ್ಬತ್ನ ಕಟ್ಯಾನ. ಎಲ್ಲ ನೀನು ಕಾಯ್ತಿಲ್ರಿ, ನಿಮಗೊಂದು ನೂರು ಕುರಿ ಬಿಟ್ಬಿಡ್ತಾನೆ.
ಹ್ಮ್
ಒಟ್ಟು ಹೇಳ್ತಾನೆ ರೀ, ನೀವು ಮೂವರು ಇರ್ಬೇಕು ಅದಕ್ಕೆ, ಮೂವರು ಒಬ್ರು ಮರಿಕಾರಿ ಇಬ್ರು ಕುರಿಕಾರು.
ಹ್ಮ್
ಚಲೋತ್ನಾಗ ಮೇಸರ ನಿನಗೆ ಒಂದು ನೂರು ಕೊಟ್ಟು ನನಗೆ ಒಂದು ನೂರು ಕುರಿ ಕೊಟ್ಬಿಡ್ತಾನೆ.
ನಿಮ್ಗೊಂದ್ ನೂರು ರೀ.
ಅದ್ರಾಗ ಮರಿ ಎಷ್ಟ ಹುಟ್ಲೆ ಅತ್ತಗರ್ಧ ನಮಗರ್ಧ,
ಹ್ಮ್ ಎರಡು ಮರಿ ಹುಟ್ಟ್ಯಾವ, ನಿಮ್ಗೊಂದು ಅವ್ರಿಗೊಂದು.
ಅತ್ತಗೊಂದು ನೂರು ಕುರಿ ನೀನು ಚಲೋತ್ನಾಗ ಮೇಸ್ತಿ ಅಂದ್ರೆ ನಿನಗೆ ಒಂದು ನೂರು ಕುರಿ ಕೊಟ್ಟು ಕಳ್ಸಿ ಬಿಡ್ತಾನೆ.
ಏನ್ ಒಂದು ಎರಡು ವರ್ಷದ ಒಂದ್ ಎರಡು ವರ್ಷದ ನೂರ್ ಮರಿ ಮಾಡ್ಕೊಂಡ್ಬಿಡ್ಬೋದಲ್ಲ?
ಎಂತ ಶ್ರೀ ಏ ಆರಾಮಾಗತ್ ಬಿಡ್ರಿ, ಭಾರಿ ಬಿಡ್ರಿ. ಆತನ ಭಾಳ ಆತಂದು ಒಂದಿನ ಹೇಳಿದ್ರೆ ಮುಗಿಯಲ್ ಬಿಡ್ರಿ ಆತಂದು.
ಹೌದ್ರಿ?
ಭಾರಿ ಇಂಪ್ರೂವ್ಮೆಂಟ್ ರೀ ಸರ್. ನನ್ನ ಆತಗ ನನಗೆ ಒಂದ್ ಸ್ವಲ್ಪ ಭಾಳ ಬರಕಿರಿ.
ಹಾ ಹಾ
ಆತಲ್ಲ ನಮ್ಮನ್ನ ಬೇದ್ಬಿಟ್ಟ. ಅಲ್ಲ ಮಂಜಣ್ಣ, ನೀನ್ ಎಂತ ಮನುಷ್ಯನಪ್ಪ, ನಾನು ಕಾಲ್ಯಾರ್ದಾವ ಇವತ್ತು ಅಷ್ಟಕ್ಕಂದ ಕುರಿ ಕಟ್ಕೊಂಡಿನಿ, ನೀನ್ ಅದ್ರಾಗ ಬಂದು ಅದ್ರಾಗ ಹುಟ್ಟಿದಾವ, ಇವತ್ತು ಅವ್ನು ತೆಗೆದ್ಬಿಟ್ಟಿನಿ ಅಂದಿರಲ್ಲ ಅಂತ ಹೇಳಿ ಬೇದ್ಬಿಟ್ಟ ನಾನು. ಇಲ್ಲ ಸರ್, ಏನ್ ಮಾಡಕ್ರಿ, ಒಂದ್ ಸ್ವಲ್ಪ ನಮ್ಮ ಕಾಯಿರಲ್ದಂಗ ಆತು, ನಮ್ಮ ಕಡೆ ಭೂಮಿ ಇಲ್ಲ, ನಾವು ಒಂದೇದು ಹೊರಗಡೆ ಮೇಸಕ್ ಹೋಗೋದು ಗೊತ್ತಿದ್ದಿಲ್ಲ. ಇಲ್ಲೇ ನಮ್ಮೂರಾಗ ಇದ್ವಿ ಬರೇ ನಾವು, ಇಲ್ಲೆಲ್ಲ ನೀರಾವರಿ ಆಗ್ಬಿಟ್ಟು ಭೂಮಿ ನೀರ ಕಷ್ಟ ಆಗ್ಬಿಟ್ಟು ಒಂದ್ ಸ್ವಲ್ಪ ಜಾಮೀನು ಹಿಡ್ಕೊಂಬಿಟ್ವಲ್ಲ, ಹಂಗಾಗಿ ಮಾಡ್ಬಿಟ್ಟೆ ಅಂತ ಬೇದ್ಬಿಟ್ಟ ಆತ.
ಹ್ಮ್ ಹ್ಮ್ ಓ
ತಪ್ಪು ಮಾಡ್ಬಿಟ್ಟು ನಾವು ಕುರಿ ಕಳ್ಕೊಬಾರ್ದೈತಿ ನಂದು.
ನೋಡ್ರಿ ಅದು ಎಷ್ಟೇ.
ಈಗ ಆತ ಆತ ಇವತ್ತಿವರೆ ಬೈತಾನ್ರಿ ನನ್ನ, ನೀನ್ ಶಾಣೆ ಅಂತ ಮಾಡಿದ್ದೆ, ನೀನ್ ಶಾಣೆ ಅಂತ ಅಡ್ಡಾತೀನಿ ಅಂತಂದ್ರ.
ಹಾ ಹಾ ಕುರಿನ ಸಾಕೊಂಡಿರ್ಬೇಕಾಯ್ತು.
ಕುರಿ ಅದನ್ನ ಸಾಕ್ಬೇಕಾಯ್ತು ನೀನು. ನೀನ್ ಕಾಯ್ ಯಾರಿಗ್ ಬೇಕಾಯ್ತಪ್ಪ, ನೀ ಕಾಯ್ದ ಬೇಡ, ನೀನ್ ಯಾರು ನಂಬಿಕಿದ್ದಲ್ಲಿ ಹೊಡೆದ್ ಬಿಡು ಬಿಡು ಅವನ, ನಿನಗ ಅದು ಇರ್ತೈತಲ್ಲ, ದುಡ್ಡು ಕೊಡ್ತಾರ, ನೀನು ಸುಮ್ಮನೆ ಮನೆಗೆ ಇರ್ತಿದ್ದಲ್ಲ.
ಯಾರಿಗ್ಯಾರ ಹಚ್ಚ, ಅವ್ರಿಗೆ ಅರ್ಧ ನೀರ್ ಅರ್ಧ ತಗೋ, ನಿನಗೇನು ಅದ ಟ್ರೀಟ್ಮೆಂಟ್ ಗೊತ್ತೈತಿ ಹೋಗಿ ಮಾಡ.
ಹಾ ಎಲ್ಲ ಗೊತ್ತಿತ್ತು ನಿನಗ, ಇಂಜೆಕ್ಷನ್ ಮಾಡೋದು ಗೊತ್ತದ, ಆರಾಮ್ ದಪ್ಪಿರಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ.
ಈ ಹೆರಿಗೆ ಹೆಂಗ್ ಮಾಡ್ಕೊಂತಿದ್ರಿ ನೀವು?
ತಾವ ಇದು ಬಿಡ್ತಾವ್ರಿ ಸರ್,
ತಾವ ಹಿಡಿದು ಬಿಡ್ತಿದ್ರು,
ರಾತ್ರಿ ಪಾತ್ರಿ ತಾವ ಐತವ್ರಿ. ಮತ್ತೆ ಹಗಲತ್ತಿ ಇನ್ನಾದ್ರ ನೋಡಿದ್ನಿ ಅಂದ್ರೆ ತಲಿ ಬರೋದ್ರಾಗ ಮತ್ತೆ ನಾವು ತಕ್ಕಂತೀವ್ರಿ.
ತಕೊಂತಿದ್ರು.
ಏ ಅದ್ರ ಮುಂದೆ ಎದಕ್ಕೆ ಕುರಿ ಒಂದ್ ನೋಡ್ರಿ, ನಮ್ಮ ಒಂದ್ ಹತ್ತು ಹನ್ನೆರಡು ಸೂಲ್ ಮಠ ಇರತ್ ನೋಡ್ರಿ ನಮ್ಮ ಮನ್ಯಾಗ.
ಇದಕ್ಕೆ ಆಯುಷ್ ಎಷ್ಟು ಕುರಿಗೆ? ಹನ್ನೆರಡು ಸೂಲು.
ಹ್ಮ್ ನಾವ್ ಹೆಂಗ್ ಜೋಪಾನ ಇಟ್ಟಿರ್ತೀವಿ ಹಂಗ್ರಿ. ಹನ್ನೆರಡು ಹದಿಮೂರು ಸೂಲ್ ಮಠ ನಮ್ ಕುರಿ ಇದಾವ್ರಿ.
ಹ್ಮ್ ಒಂದ್ ಇಪ್ಪತ್ತು ವರ್ಷ ಕುರಿಗೆ,
ಹ್ಮ್ ಏ ಒಂದ್ ಕರೆ ಒಂದ್ ವರ್ಷಕ್ಕೆ ಕಟ್ಕೊಂಡ್ಬಿಡ್ತೀರಿ ಒಳ್ಳೇದು. ವರ್ಷದ ದಾತ ಅಂತ ಕಟ್ಬಿಡ್ತೀರಿ ಅದು.
ಒಂದ್ ಒಂದ್ ವರ್ಷದ ಕಟ್ಕೊಂಡ್.
ಒಂದ್ ವರ್ಷ ಒಂದ್ ವರ್ಷಲಿಂದ ಒಂದ್ ಹನ್ನೆರಡು ಅಂದ ಒಂದ್ ಇಪ್ಪತ್ತು ವರ್ಷ ಇರ್ತ ನೋಡ್ರಿ.
ಈಗ ಅಂದ್ರೆ ನನಗೆ ಒಂದು ಕುರಿ ಮರಿ ನಾವು ಯಾವ್ದು ಜಾಲಿಕಾಯಿ ತಿನ್ಸಿದ್ರ, ಕರೆ ಜಾಲಿ ತಿನ್ಸಿದ್ರ ಎರಡು ಮರಿ, ಅದು ಎಷ್ಟೇ ಸೂಲಿನಿಂದ ಎರಡು ಮರಿ ಇಳಿಬೋದು?
ಹ್ಮ್ ಅವು ಜಪಾನ್ ಮೇಲೆ ರೆಕ್ರಿ, ಅವು ಜಪಾನ್ ರೆಕ್ರಿ.
ಹ್ಮ್
ನಮ್ಮ ಅನ್ನ ಹತ್ತು ಕುರಿ ಇದ್ವು ನೋಡ್ರಿ, ಎರಡೆರಡು ಇದ್ರು.
ಹತ್ತು ಕುರಿ.
ಇವು ಆಡದವಲ್ರಿ, ನಾಲ್ಕು ಇಳಿತೇವು, ಮೂರು ಇಳಿತೇವ್ ಅಂತಾರಲ್ಲ, ಮೂರು ಇಳದತ್ರಿ.
ಹ್ಮ್ ನಮ್ದು ಇದೈತ್ರಿ ಆಡು ಒಂದ್ ಮೂರು, ಒಂದು ಕುರಿನ ಮೂರು ಇದೈತ್ರಿ ನಮ್ದು.
ಒಂದು ಕುರಿನೂ ಮೂರು ಇಳದತ್ರಿ.
ಹ್ಮ್ ಒಂದು ಕುರಿನ ಮೂರು ಇದೈತಿ, ಒಂದು ಆಡನ ಮೂರು ಇದೈತಿ ನಮ್ದು.
ಹೆಂಗ್ರಿ ಅದು?
ಏ ಅದು ಭಾಳ ಆಶ್ಚರ್ಯ ಬಿಡ್ರಿ. ಜಪಾನ ಚೆಕ್ ಮಾಡ್ತಿದ್ರಿ ಅವನ, ಜಪಾನ್ ಮ್ಯಾಗ ಲೆಕ್ಕ ರೀ ಅವು.
ಹಾ ಜೊ ಹಾ ಹಾ
ಆಡ ದೊಡ್ಡದತ್ರಿ ಆಡ, ಕುರಿನ ಒಂದ್ ದೊಡ್ಡದತ್ರಿ ಅದು. ಒಂದು ಒಂದ್ ಸರ ಮೂರ್ ಐತ್ರಿ ಕುರಿ, ಒಂದು ಆಡನ ಮೂರ್ ಐತಿ.
ಹ್ಮ್ ಹ್ಮ್
ಆಡ ಐತಾವ್ರಿ, ಕುರಿ ಭಾಳ ಅಪರೂಪ. ಆಡು ನಾಲ್ಕು ನಾಲ್ಕನ ಐತೆ ಬಿಡ್ರಿ ಅವು. ಆಡಿನ ಮೇಲೆ ಲೆಕ್ಕ ಅವು ತಳಿ ಇದು
ಅವಾಗೇನು ಒಟ್ಟು ಈ ತರ ಸ್ಟಾಕ್ ಇಲ್ಲ, ಏನಿಲ್ರಿ, ಬರೀ ಮೇಯ್ಸ್ಕೊಂಬರ್ಬೇಕು, ಒಂದ್ ಒಂದ್ ಹತ್ರ ಕಟ್ಟೆ ಹಾಕ್ಬೇಕು, ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಮೆಸ್ಸಾಕ್ ಹೋಗ್ಬೇಕು, ಮೆಸ್ಸದ ಕೆಲಸ.
ಎಲ್ಲೆಲ್ರಿ. ಹ್ಮ್ ಮೆಷಮ್ ಬಂದ್ಬಿಡೋದ್ರಿ ಅಡಿಯವ್ರ ಅವ್ನು. ಏ ಮೇಸಾಕ್ ಹೋಗೋದೊಂದ್ ಕೆಲ್ಸ ಅವ್ನು. ಅವಕ್ ಹಿಂಗ ಒಟ್ಟ ಮೇ ಉಟ್ಕೋಬೇಕು, ಅವಕ್ ಹಾಕಿ ಮೇಯ್ಸ್ಬೇಕಂತ ಏನಿಲ್ರಿ ಈಗ.
ಹ್ಮ್ ಹ್ಮ್
ಅವ್ನು ಸಹ ಅಡವ್ಯಾಗ ಹೋಗಿ ಮೇಯ್ಸ್ಕೊಂಡ್ ಬಂದ್ಬಿಡೋದ್ರಿ ಅವ್ನು. ಈಗ ಅನ್ನ ಮೇಯ್ಸ್ತಾರ ಈಗ ಈಗಿನ ಕುರುಬ್ರು ಹಿಂಗ್ ಸ್ಟಾಕ್ ಇಡ್ತಾರ್ರಿ.
ಹ್ಮ್
ಒಂದ್ ಟೈಮ್ನಾಗ ಆಸರ್ ಕಮ್ಮಿ ಆತಂದ್ರ ಒಟ್ಟು ಕುಣ್ಕೊಂಬಿಡ್ತಾರೆ. ಯಾಕಂದ್ರ ಅದು ಮಾನ ದೊಡ್ಡದಲ್ರಿ ಅದಕ್ಕೆ. ಹಂಗಾಗಿ ಏನ್ ಮಾಡ್ತಾರ ಒಂದು
ಹ್ಮ್ ಈಗ ರೇಟ್ ಅವ ಸಾವಿರ ರೂಪಾಯಿ ರೇಟ್ ಕುರಿಗೆ, ಇವತ್ತು ಇಪ್ಪತ್ತು ಸಾವಿರ ರೂಪಾಯಿ ಕುರಿಗೆ.
ಹಾ ಈಗ ಇಪ್ಪತ್ತು ಸಾವಿರ ರೂಪಾಯಿ ಅದಾವ. ಹಂಗಾಗಿ ಏನ್ ಮಾಡ್ತಾರ, ಒಂದು ಇಂಥದ್ದು ಒಂದು ಗಾಡಿ ಒಟ್ಟು ಮತ್ತೆ ಅವ್ರು ದೊಡ್ಡ ದೊಡ್ಡ ಏನ್ ಇರ್ತಾರಲ್ಲ ಸ್ಟಾಕ್ ಇಟ್ಕೊಂಡ್ ಇರ್ತಾರ ಅವ್ರು.
ಹ್ಮ್ ಹ್ಮ್
ಒಂದ್ ಟೈಮ್ ಆಸರದ ಹೊತ್ನ್ಯಾಗ ಮೇಯಕ ಮೇವಲ್ ಹೊತ್ನ್ಯಾಗ ಎರಡ್ ಎರಡು ಜಲ್ಲಿ ಉಗ್ಗಿ ತಿನ್ನಿಸ್ತಾರ ಅವ್ರು.
ಹ್ಮ್ ಎರಡೆರಡು ಜಲ್ಲಿ ಹೋಗಿ ತಿನ್ಸ್ಬಿಡ್ತಾರೆ.
ಹ್ಮ್ ಜಲ್ಲಿ ಉಗ್ಗಿ ತಿನ್ನಿಸ್ತಾರ್ರಿ. ಅವಕ್ಕೆಲ್ಲ ಈಗೆಲ್ಲ ಸೊಳ್ಳೆ ಪದ್ರಿ ಮಾಡ್ಯಾರ. ಅವಕ್ಕೆಲ್ಲ ಸಿಸ್ಟಮೆಟಿಕ್ ಭಾಳ ಬಿಡ್ರಿ ಕುರಿ ಒಳಗ.
ಈ ಬದಲಾವಣೆ ಜಗ್ಗ ಬದಲಾವಣೆ ಆಗೈತ್ರಿ ನಿಮ್ಮ ಕುರಿ ಸಾಕಾಣಿಕೆ ಈ ಕುರಿ ಸಾಕಾಣಿಕೆ.
ಹೌದ್ ಹೌದ್ರಿ. ಬದಲಾವಣೆ ಆವಾಗ ಈಗ ಭಾಳ ವ್ಯತ್ಯಾಸ ಐತ್ರಿ. ಅವಕ್ಕೆಲ್ಲ ಸುತ್ತಲಿ ಬಲಿ ಕಡಿತಾರ್ರಿ. ಬಲಿ ಕಟ್ಟಿ ಸುತ್ತಲಿ ರಾತ್ರಿ ಸೊಳ್ಳೆ ಪದ್ರಿ ಬಿಡ್ತಾರೆ. ಸೊಳ್ಳೆ ಸೀಸನ್ಯಾಗ ಸೊಳ್ಳೆ ಸತಿ ಕಡಿ ಬಿಡಲ್ಲ ಅವನು.
ಹಾ
ಈಗ ಆ ಸಾಕ್ತಾರೆ.
ಅಂದ್ರ ತಮ್ಮ ಮಗುನಂತ ಸಾಕಾಕತ್ತಾರ.
ಯಾಕಂದ್ರೆ ಅದರಿಂದ ಆದಾಯ ದೊಡ್ಡದೈತಲ್ರಿ. ಈಗ ಒಂದು ಮರಿ ಹುಟ್ಟಿತಂದ್ರ ಅದು ಎರಡು ತಿಂಗಳ ಎರಡೂವರೆ ತಿಂಗಳಿಗೆ ಅವರು ಏಳು ಸಾವಿರ ರೂಪಾಯಿ ಗಂಟು ತಗೊಂಡ್ಬಿಡ್ತಾರೆ.
ಎರಡ ತಿಂಗಳಿಗೆ ಏಳು ಸಾವಿರ.
ಎರಡೂವರೆ ಮೂರು ತಿಂಗಳ ಮೂರು ತಿಂಗಳು ದೂರ ಆತ್ರಿ ಏನದು ಹೆಸರು ಕೈಯಾಗ ಮೂರು ತಿಂಗಳಲ್ಲ, ಎರಡು ಎರಡೂವರೆ ತಿಂಗಳ.
ಈ ಈಗ ಒಂದ್ ವರ್ಷಕ್ಕೆ ರೀ ಕಟ್ಕೊಂತೈತ್ರಿ,
ಹ್ಮ್ ಒಂದ್ ವರ್ಷದಾಗ ಎರಡು ಸೋಲು ಐತವ್ರಿ, ಎರಡು ಸೋಲು ಐತವ್ರಿ.
ಒಂದ್ ವರ್ಷದಾಗ ಎರಡ್ ಸಲ. ಅಯ್ಯೋ
ಯಾಕಂದ್ರೆ ಇದು ಹಿಂದ್ ಅರ್ಜೆಂಟ್ ಹೋಗ್ಬಿಡ್ತಲ್ರಿ ಮರಿ, ಹಿಂದಿರಲ್ಲ ಎರಡೂವರೆ ತಿಂಗಳಿಗೆ ಇರಲ್ಲ ಇದು ಮರಿ.
ಹ್ಮ್ ಅಂದ್ರ ಹಾಲ್ ಕುಡಿದ್ರಷ್ಟ ಲೇಟಾಗಿ ಕಟ್ಕೊಂತೈತೆ.
ಹಾ ಗಡ ಕಟ್ಕೊಳಲ್ರಿ ಅವು. ಅವು ಹಾಲು ಕುಡ್ಕಂತಿದ್ ಬಿಟ್ರೆ ಗಡ ಕಟ್ಟಲ್ಲ ಅವು.
ಹ್ಮ್ ಹ್ಮ್ ಹಾಲ್ ಕುಡ್ಸೋದ್ ಬಿಟ್ಟು ಬಿಟ್ರೆ ವರ್ಷದಾಗ ಎರಡು ಇಳಿದು ಬಿಡುತ್ತೆ.
ಇವು ಇದು ಲೇಟ್ ತೆಗ ತೆಗೆದು ಬಿಡ್ತಾರಲ್ಲ. ಎರಡ್ ಸಲ ನಾವು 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 ಕೈ ಮುಂದೆ ಎರಡು ಎರಡು ಇದಾವ್ರಿ. ವರ್ಷಕ್ಕೆ ಎರಡು ಸೋಲು ಐತವ್ರಿ. ಸುಗ್ಗ್ಯಾಗ ಒಮ್ಮೆ ಇದ್ರೆ ನಮ್ಮ ಬ್ಯಾಸ್ಯಾಗ ಒಮ್ಮೆ ಐತವ್ರಿ. ಒಂದ್ ವರ್ಷಕ್ಕೆ ಎರಡು ಬೆಳೆ ಕೊಡ್ತಾವ್ರಿ.
ವರ್ಷದಾಗ ಎರಡು ಬೆಳೆ ರೀ, ಎರಡು ತಿಂಗಳಿಗೆ
ಹ್ಮ್ ಎರಡು ಎರಡೂವರೆ ತಿಂಗಳಿಗೆ ಇಟ್ಕೊಳ್ರಿ.
ಅಂದ್ರ ಹದ್ನಾಲ್ಕು ತಿಂಗಳಿಗೆ, ಅಂದ್ರ ಇದಕ್ಕೆ ಎರಡು ತಿಂಗಳು ಅದಕ್ಕೆ ಎರಡು ತಿಂಗಳು ತಗೊಂಡ್ಬಿಟ್ರೆ ಹದ್ನಾಲ್ಕು ತಿಂಗಳಿಗೆ ಎರಡು ಮರಿ ರೀ.
ಹಾ ಹೌದೌದು. ಏನ್ ಎರಡು ಎರಡೂವರೆ ತಿಂಗಳದಾಗ ಕೊಟ್ಟು ಬಿಡ್ತಾರೆ ನಿಮ್ಮನ್ನ ಇಟ್ಕೊಳಲ್ಲ ಅವ್ರು.
ಮತ್ತೆ ಅದು ಏಳು ಸಾವಿರ, ಏಳು ಹದ್ನಾಲ್ಕು ಸಾವಿರ, ಮತ್ತೆ ತಾಯಿ ಇರ್ತೈತಿ.
ಹ್ಮ್ ತಾಯಿ ಇರ್ತೈತಿ. ಮತ್ತೆ ನಾವು ಆತ ಇನ್ನೊಂದ್ ಮೂರ್ ತಿಂಗಳು ನಾಲ್ಕು ತಿಂಗಳು ಬಿಟ್ರೆ ಮತ್ತೆ ಇದು ಬರ್ತದ.
ಅಪ್ಪರಿಗೆ ನೋಡ್ರಿ ಸ್ನೇಹಿತರೆ, ಇವ್ರ ಅನುಭವ ನಾವು ಯಾವತ್ತು ಎಷ್ಟು ಕೇಳಿದ್ರೆ ಕಡಿಮೆನಂತ ಹೇಳ್ಬೋದು.
ಏ ಅದು ಏ ಇದ್ರ ಲಕ್ಷ್ಮಣ ಅಂದ್ರ ಲಕ್ಷ್ಮಣ ಬಿಡ್ರಿ ಇದು.
ಇವ್ರು ಲಕ್ಷ್ಮಣ ಅಂದ್ರೆ ಲಕ್ಷ್ಮಣ್ ರೀ,
ಇದ್ರದ್ದು ಲಕ್ಷ್ಮಣ ಲಕ್ಷಪತಿ ಅಂತಾರಲ್ಲ, ಸುಳ್ಳಲ್ರಿ ಇದು.
ಕುರಿ ಕದ ಲಕ್ಷಾಧಿಪತಿ
ಒಂದ್ ನೂರ್ ಕುರಿ ಇಟ್ಕೊಂಡ್ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ ಅವಾಗ ಲಕ್ಷಣ ಅದ ಯಾವ ಹೊತ್ನಾಗಾರ ಕೇಳ್ರಿ.
ಅವಂತ ಯಾವಾಗಾರ ಕೇಳ ಲಕ್ಷ.
ಹ್ಮ್ ಎಷ್ಟಾಗತ್ನಾಗಾರ ಕೇಳ್ರಿ.
ನೋಡ್ರಿ ಸ್ನೇಹಿತರೆ, ಅವ್ರು ಹ್ಮ್ ಹ್ಮ್ ಹ್ಮ್
ಅದ್ರ ಅದ ಅದ್ರ ಆದಾಯ ಹಂಗೈತ್ರಿ, ದೊಡ್ಡ ಆದಾಯ ರೀ ಅದ್ರದ್ದು. ಕರೆಕ್ಟಾಗಿ ಜೋಪಾನ ಮಾಡ ಮೇಂಟೈನ್ ಮಾಡೋರಿದ್ರ ನೂರು ಕುರಿ ಕಟ್ಕೊಂಬಿಟ್ರ ದೊಡ್ಡ ಆದಾಯ ಅದು.
ಹ್ಮ್ ನೋಡ್ರಿ ಸ್ನೇಹಿತರೆ, ಇವ್ರ ಅನುಭವ ಮಾತು ಬಹಳ ವಿಚಿತ್ರ. ಏನಂದ್ರೆ ಇವರು ಹದಿನಾರನೇ ವಯಸ್ಸಿನಾಗ ಕುರಿ ಸಾಕಾಣಿಕೆ ಮಾಡ್ಲಕತ್ತಿದ್ರು.
ಹೌದೌದು.
ಅವತ್ತು ಅವರು ಒಂದು ನೂರು ಕುರಿಗಳ ಮಟ್ಟ ಸಾಕಿದ್ರು. ಸಾಕಿದ ನಂತರ ಅವರು ಮಕ್ಕಳು ದೊಡ್ಡರಾದರು, ಜಮೀನು ನಂತ ಏನಿದ್ದಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನ ಈಗ ಹೆಂಗ್ ನಿಂತೀನಿ ಇಷ್ಟೇ ನಾ ಮನುಷ್ಯ ಅವತ್ತು.
ಹೌದು.
ಆದ್ರ ಆ ಕುರಿಯಿಂದ, ಆ ಲಕ್ಷ್ಮಿಯಿಂದ ನಾನೇನ್ ಮಾಡಿದೆ, ಆ, ಇವತ್ತು ಹ್ಮ್ ಒಂದೂವರೆ ಎಕರೆ ನಾನು ಜಮೀನು ಹಿಡಿದೆ. ಒಂದ್ ಎಕರೆ ಅವತ್ತಿಗೆ ನಲವತ್ತು ಸಾವಿರ ರೂಪಾಯಿದಂಗೆ ಹಿಡಿದ್ರೆ ಇವತ್ತು ಆ, ಬರೀ ಅರ್ಧ ಎಕರೆ ಒಂಬತ್ತುವರೆ ಲಕ್ಷಕ್ಕೆ ಅರ್ಧ ಎಕರೆ ಅಂದ್ರೆ ಹದಿನೆಂಟು, ಇವತ್ತೇನಾರ ಅಂದ್ರೆ ಹದಿನೆಂಟು ಲಕ್ಷ ರೂಪಾಯಿ ಕೊಟ್ಟು ಒಂದ್ ಎಕರೆ ಹಿಡ್ದಂಗ ಅವ್ರು ಅವತ್ತಿಗೆ. ಎಲ್ಲಾ ಸೇರ್ಸಿದ್ರೆ ನೋಡ್ರಿ, ಒಂಬತ್ಮೂರು ಇಪ್ಪತ್ತೇಳು ಲಕ್ಷ ರೂಪಾಯಿ ಇವತ್ತು ಆಸ್ತಿ. ಅಂದ್ರೆ ಜೊತೆಗೆ ಮನೆ ಮಾಡ್ಕೊಂಡ್ರ, ಈ ಜಾಗ ಮಾಡ್ಕೊಂಡ್ರ, ಜೊತೆಗೆ ಎರಡು ಹಸುನು ಸಾಕೊಂಡ್ರ. ಒಟ್ಟಾರೆ ಹೇಳ್ಬೇಕಪ್ಪ ಅಂತಂದ್ರ ನಾನು ಇದನ್ನ ಬಿಡ್ಲೇಬಾರ್ದಾಗಿತ್ತು. ನನಗ ನನ್ನ ಗುರುಗಳಂತಿದ್ರು ನಾಗಪ್ಪರ ಅಂತ, ಇಲ್ಲೇ ಕುರಿ ಸಾಕಾಣಿಕೆ ನೂರು ಕುರಿಗೆ ಸಾವಿರ ಕುರಿಗಳ ಸರ್ದಾರ್ ಅವ್ರು. ಅವರು ನಾ ಇವತ್ತಿಗೆ ಹೋದ್ರೆ ನಾನು ಬೈತಾರ, ಕಾರಣ ಇಷ್ಟ, ನೀನು ಬಿಡಬಾರ್ದಾಗಿತ್ತು ಅಂತ. ಆದ್ರೆ ನಾ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾ ಇವತ್ತು ಎಂದು ನಮ್ಮ ಮನೆಗ ಇರಬಾ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ವರ್ಷ ಮೂರು ಬ್ಯಾಚ್ ನಾನು ಆ, ಟಗರು ಸಾಕಾಣಿಕೆ ಮಾಡ್ಕೊಂಡು ಆ, ಒಂದು ಏನಾದ್ರೂ ನನಗೇನಿದೆ ಪಾರ್ಟ್ ಟೈಮ್ ಜಾಬ್, ಅದು ನೋಡೋದೇ ಇಲ್ಲ. ಅದು ನೋಡಿದ್ರೆ ಮತ್ತೆ ಸಾವಿರ ರೂಪಾಯಿ ಜಾಸ್ತಿ ಬರುತ್ತೆ. ನಾನು ಬರೀ ನೋಡ್ಲಾರ್ದಂಗೆ ಮಾಡಿದ್ರೆ ಐದು ಸಾವಿರ ಆದಾಯ ಸಿಗುತ್ತೆ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.